ಚಿರಶಿಕ್ಷೆಯಿಂ ನಿನಗೆ ಸರ್ವಾತ್ಮತಾಭ್ಯಾಸ ಸರಳ ಸಹಜವದಹುದು ಮೂಗಿನುಸಿರವೊಲು. ಪರನಿಯತಿ ಇರದು ಸ್ವತಸಿದ್ಧ ನಿಯತಿ ಇರೆ ಹೊರಸಡಿಲ ಕೊಳಹಿಡಿತ ಮಂಕುತಿಮ್ಮ.
ಈ ಪ್ರಪಂಚದಲ್ಲಿ ಇರುವಂತಹ ಎಲ್ಲ ಚರಾಚರ ವಸ್ತುಗಳು ಎಲ್ಲದರಲ್ಲೂ ಕೂಡ ಆ ಪರಮಾತ್ಮನನ್ನು ಕಾಣಬೇಕು ಅಂತಂದ್ರೆ ಅದಕ್ಕೆ ತುಂಬ ಕಠಿಣವಾದ ಒಂದು ಪರಿಶ್ರಮ ಬೇಕು ಅಂತ ಹೇಳ್ತಾ ಇದ್ದಾರೆ. ಇದು ಒಂದು ಹಂತ ತಲುಪದ ಮೇಲೆ ಯಾವ ರೀತಿ ಆಗಬೇಕು ಅಂತಂದ್ರೆ, ನಮ್ಮ ಸಹಜವಾದ ಪ್ರತಿಕ್ಷಣದ ಉಸಿರಾಟದ ರೀತಿ ಆಗ್ಬಿಡ್ಬೇಕಂತೆ. ಈಗ ನಾವು ಉಸಿರಾಡ್ತಾ ಇರ್ಬೇಕಾದ್ರೆ, ಏ ನಾನು ಗಮನ ಕೊಟ್ಟು ಉಸಿರು ತಗೊಳ್ಬೇಕು, ಗಮನ ಕೊಟ್ಟು ಉಸಿರು ಬಿಡಬೇಕು, ಆ ರೀತಿ ಇರೋದಿಲ್ಲ, ಸಹಜವಾಗಿ ಆಗ್ತಾ ಇರುತ್ತೆ. ಸೊ ಈ ಪರಮಾತ್ಮಾನುಭವ, ನಮ್ಮ ಸುತ್ತಮುತ್ತಲಿನಲ್ಲಿ ಪರಮಾತ್ಮಾನುಭವ ಅನ್ನೋದು ಸಹಜವಾಗಿ ಆಗ್ತಾ ಹೋಗ್ಬೇಕು. ಇದರಲ್ಲಿ ಯಾವುದೇ ಒಂದು ಥರ ಫೋರ್ಸ್ಫುಲಿ ಆಗಬಾರ್ದು. ಇದಾಗಬೇಕು ಅಂತಂದರೆ ನಾವು ನಮ್ಮ ಒಳಗಿನ ಮನಸ್ಸಿನ ಒಳಗಡೆಗೆ ಕಠಿಣವಾದ ಒಂದು ಕ್ರಮವನ್ನು, ಪರಿಶ್ರಮವನ್ನು, ಶಿಸ್ತಿನ ಶಿಸ್ತಿನ ಪಾಲನೆಯನ್ನು ಇದಿಷ್ಟನ್ನು ಮಾಡಬೇಕು. ಹೊರಗೆ ಹೊರಗೆ ಯಾವುದೇ ನಿಯಮಗಳಿಲ್ಲದೆ ಇರ್ಬೋದು, ಆದರೆ ಮನಸ್ಸಿನ ಒಳಗಡೆಗೆ ನಮ್ಮ ಅಂತರಾತ್ಮದಲ್ಲಿ ಅವನನ್ನು ಕಂಡುಕೊಳ್ಬೇಕು ಅನ್ನೋದಕ್ಕೋಸ್ಕರ ನಾವು ಸಹ ಸತತವಾಗಿ ಪ್ರಯತ್ನವನ್ನು ಮಾಡ್ತಾ ಬರಬೇಕು. ಇದಾದಾಗ ಮಾತ್ರ ನಮಗೆ ಈ ಪರಮಾತ್ಮ ಅನುಭವ ಎಲ್ಲದರಲ್ಲೂ ಆಗೋದಕ್ಕೆ ಸಾಧ್ಯ ಆಗತ್ತೆ. ಈ ಒಂದು ಹಂತವನ್ನು ತಲುಪಿದಾಗ ನಮಗೆ ಹೊರಗಿನ ಯಾವುದೇ ನಿಯಮಗಳು ನಮಗೆ ಒಂದು ಕಟ್ಪಾಡು ರೀತಿ ಅನ್ಸೋದಿಲ್ಲ. ಯಾಕಂದ್ರೆ ಎಲ್ಲದನ್ನು ನಮ್ಮ ಮನಸ್ಸಿನ ಮನಸ್ಸು ಮೇಲೆ ಹಾಕೊಂಡ್ಬಿಟ್ಟು ಆ ಅವನ ಅನುಭವವನ್ನು ಪಡೆದು ಬಿಟ್ಟಿರ್ತೀವಿ. ಸೊ ಇದಿರುವ ಈ ಒಂದು ಪರಿಸ್ಥಿತಿಯನ್ನು ನಾವು ತಲುಪಬೇಕು ಅನ್ನೋದನ್ನ ಗುಂಡಪ್ಪನವರು ಈ ಕಗ್ಗದಲ್ಲಿ ಹೇಳ್ತಾ ಇದ್ದಾರೆ.
ನಮಸ್ಕಾರಗಳು.
ನಮಸ್ಕಾರಗಳು.